ವಿದ್ಯಾಸಂಸ್ಥೆ ನಡೆಸ್ತಾ ಇರೋದ್ರಿಂದ ಶಿಕ್ಷಕರಿಗೆ ರಜಾ ಸಿಕ್ಕುತ್ತೆ, ಸ್ವಲ್ಪ ಕುಟುಂಬದ ಜೊತೆ ಸಮಯ ಕಳಿಬೋದು ಅಂತ. ಆದರೆ ಇದನ್ನು ಇವತ್ತು ನಮ್ಮ ಸರ್ಕಾರ ಸಚಿವರು ಮಾಡಿರೋವಂಥ ಇದು ಬಂದು ಕಾರಣ ಏನು ಅಂತಂದರೆ, ನಾವು ನಮ್ಮ ರಾಜ್ಯದಲ್ಲಿ ಉತ್ತಮವಾದಂಥ ಗುಣಮಟ್ಟವಾದಂಥ ಶಿಕ್ಷಣವನ್ನು ಕೊಡಬೇಕು. ನಮ್ಮ ವಿದ್ಯಾರ್ಥಿಗಳು ಈ ಸಾರಿ ಮೂರು ಪರೀಕ್ಷೆಯನ್ನು ಕೊಟ್ಟಿದ್ದಾರೆ. ಮೊದಲನೇ ಪರೀಕ್ಷೆಯನ್ನು ತಗೊಂಡಾಗ ವಿದ್ಯಾರ್ಥಿ ಪಾಸಾದ ಅಂದರೆ, ಒಂದು ವೇಳೆ ಅವನಿಗೆ ಮ್ಯಾಥ್ಸಲ್ಲಿ ಕಡಿಮೆ ಬಂತು ಅಂತಂದರೆ ಮತ್ತೆ ತಗೊಳಕ್ಕೊಂದು ಆಪ್ಷನ್ನು. ಮತ್ತು ಯಾವುದೋ ಒಂದು ಮಕ್ಕಳು ಒಂದು ಸಬ್ಜೆಕ್ಟಲ್ಲೋ ಎರಡು ಸಬ್ಜೆಕ್ಟಲ್ಲೋ ಫೇಲ್ ಆದರು, ಆ ಫೇಲ್ ಆದಂಥ ಮಗು ಮತ್ತೆ ಬರೀಬಹುದು. ಈಗ ಎಲ್ಲ ಮಕ್ಕಳು ಐದು ಬೆರಳು ಒಂದೇ ಥರ ಇರಲ್ಲ. ಒಂದು ಮಗುಗೆ ಆರೇಳು ಸಬ್ಜೆಕ್ಟು ಒಟ್ಟಿಗೆ ಕಲಿತು ಪಾಸಾಗುವಂಥ ಕೆಪಾಸಿಟಿ ಇರುತ್ತೆ. ಒಂದು ಮಗುವಿಗೆ ಸಮಯ ಕೊಟ್ಟರೆ, ಸ್ವಲ್ಪ ಸ್ವಲ್ಪ ಸಮಯ ಕೊಟ್ಟು ಹೇಳಿಕೊಟ್ರೆ ಪಾಸಾಗುವಂಥ ಕೆಪಾಸಿಟಿ ಇರುತ್ತೆ. ಸೊ ಅದನ್ನು ಅರ್ಥ ಮಾಡಿಕೊಂಡು ಇವತ್ತು ನಮ್ಮ ಸರ್ಕಾರ ಶಿಕ್ಷಣ ಸಚಿವರು ಈ ಒಂದು ಇದನ್ನು ತಂದಿದ್ದಾರೆ. ಒಂದು ಇದು ಅವ್ರಿಗೆ ಪ್ರಾಕ್ಟೀಸ್ ಥರ. ಈಗ ಮನೆಯಲ್ಲೇ ಇದ್ಬಿಟ್ರೆ ಮಕ್ಕಳು, ಮತ್ತು ಸರ್ಕಾರಿ ಶಾಲೆಗೆ ಬರೋರು ಯಾರ ಮಕ್ಕಳು? ಬಡವ್ರ ಮಕ್ಕಳು, ಕೂಲಿ ಕಾರ್ಮಿಕರ ಮಕ್ಕಳು, ತುಂಬ ಬಡ ವರ್ಗದ ರೈತರ ಮಕ್ಕಳು, ಇಂಥವ್ರು ಬರ್ತಾರೆ. ಅವ್ರಿಗೆ ತಂದೆ ತಾಯಿಗೆ ಮನೆಯಲ್ಲಿ ಮಕ್ಕಳಿಗೆ ಸಮಯ ಕೊಡೋದಕ್ಕೆ ಆಗೋದಿಲ್ಲ. ಯಾಕೆಂದರೆ ಈಗ ಒಬ್ಬ ಕೂಲಿ ಮಾಡೋವಂಥ ಒಬ್ಬ ಹೆಣ್ಮಗಳು ಅಪ್ಪ ಇದ್ದರೆ ಅವರು ನಾಳೆ ಊಟಕ್ಕೇನು ಅಂತ ಯೋಚನೆ ಮಾಡುವಂಥ ಪರಿಸ್ಥಿತಿ ಇರುತ್ತೆ. ಮಗುನ ಕೂರಿಸ್ಕೊಂಡು ಫೇಲ್ ಆಗಿದ್ದಾನೆ ನನ್ನ ಮಗ ಎರಡು ಸಬ್ಜೆಕ್ಟಲ್ಲಿ, ನಾನು ಓದಿಸ್ಬೇಕಪ್ಪ ಅನ್ನೋದು ಪಾಪ ಅವ್ರಿಗಿರಲ್ಲ. ಯಾಕಂದರೆ ನಾಳೆ ಮನೆ ನಡಿಬೇಕು, ನಾಳೆ ನಾನು ಊಟದ್ದೇನು, ಬಾಡಿಗೆ ಮನೇಲಿದ್ದರೆ ನಾನು ಬಾಡಿಗೆ ಕಟ್ಟಬೇಕು ಏನು ಅಂತ ಯೋಚನೆ ಇರುತ್ತೆ. ಸೊ ಅದಕ್ಕಾಗಿ ಸರ್ಕಾರ ಆ ಮಕ್ಕಳ ಹಿತದೃಷ್ಟಿಯಿಂದ ಶಿಕ್ಷಕರಿಗೆ ಸ್ವಲ್ಪ ಕಷ್ಟ ಆಗಿದೆ, ನಂಗೆ ನಮಗೂ ಅರ್ಥ ಆಗುತ್ತೆ. ಆದರೂ ನಮ್ಮ ಶಿಕ್ಷಕರು ಇದನ್ನು ನೆಗೆಟಿವ್ ಆಗಿ ತಗೊಳ್ಳಲ್ಲ ಅಂತ ನಾನು ಭಾವಿಸಿದ್ದೇನೆ. ಕರ್ನಾಟಕದ ಶಿಕ್ಷಕರು ಕೂಡ ಯಾವಾಗಲೂ ಕೂಡ ಈ ಕ್ಷೇತ್ರಕ್ಕೆ ಒಂದು ಉತ್ತಮವಾದಂಥ ಕೊಡುಗೆ ಕೊಡ್ತಾ ಬಂದಿರುವಂಥವ್ರು. ಹಾಗಾಗಿ ಅವ್ರಿಗೆ ಪಾಪ ಚುನಾವಣೆ ಒತ್ತಡ ಇದೆಲ್ಲ ಇದ್ದರೂ ಕೂಡ ಖಂಡಿತ ಇದನ್ನು ಬೇಜಾರು ಪಟ್ಕೊಳ್ದೆ ಕೆಲಸ ಮಾಡ್ತಾರೆ ಅನ್ನೋಂಥ ವಿಶ್ವಾಸ ನಮಗಿದೆ. ಮಾಡಬೇಕು. ಈಗ ಏನು ಪ್ರಮೋಷನ್ ಆದಾಗ ಸ್ಯಾಲ್ರಿ ಡಿಫ್ರೆನ್ಸ್ ಇದೆ ಅಂತ ಹೇಳಿದ್ರಿ, ಅದಿರ್ಬೋದು, ಟ್ರಾನ್ಸ್ಫರ್ಸಲ್ಲಿ ಆಗುವಂಥ ಗೊಂದಲ ಇರಬಹುದು, ಅಥವಾ ಈ ಏಡೆಡ್ ಇನ್ಸ್ಟಿಟ್ಯೂಷನ್ಸಲ್ಲಿ ಹೊಸ ನೇಮಕಾತಿ ತುಂಬುವಂಥದ್ದು ಇರ್ಬೋದು. ಇವೆಲ್ಲ ಸುಮ್ಮನೆ ಹಾಗೆ ಮಾಡುವಂಥದ್ದಲ್ಲ, ಕಾನೂನಾತ್ಮಕವಾಗಿ ಬದಲಾವಣೆಗಳನ್ನು ಚರ್ಚೆಗಳನ್ನು ಮಾಡಿ ಬದಲಾವಣೆಯನ್ನು ಮಾಡಬೇಕು. ಖಂಡಿತ ಅದಕ್ಕೂ ಕೂಡ ನಮ್ಮ ಸರ್ಕಾರ ಒತ್ತು ಕೊಡುತ್ತೆ ಅನ್ನುವಂಥ ವಿಶ್ವಾಸ ನಮಗಿದೆ.
Seventh pay commission already announce ಆಗಿದೆ.
ಹೌದು ಹೌದು, ಖಂಡಿತವಾಗ್ಲೂ ಆಗುತ್ತೆ.
ಆಫ್ಟರ್ ಎಲೆಕ್ಷನ್ ಬಿಡುಗಡೆ ಆಗುತ್ತೆ. ಗ್ಯಾರಂಟಿ.
ಮತ್ತು ನ್ಯೂ ಪೆನ್ಷನ್ ಸ್ಕೀಮ್ನು ಕೂಡ ರದ್ದು ಮಾಡಿ ಓಲ್ಡ್ ಪೆನ್ಷನ್ ಸ್ಕೀಮ್ನ ಜಾರಿ. ನಿಮ್ಗೊಂದು ಸಣ್ಣ ಉದಾಹರಣೆ ಹೇಳ್ತೀನಿ ನೋಡಿ. ಆ ನ್ಯೂ ಪೆನ್ಷನ್ ಸ್ಕೀಮಿಂದ ಎರಡು ಸಾವಿರ ಮೂರು ಸಾವಿರ ತಿಂಗಳು ತಗೊಳ್ಳೋ ಶಿಕ್ಷಕರು ರಿಟೈರ್ಡ್ ಆದಮೇಲೆ ಅವರೆಲ್ಲೂ ಕೆಲಸ ಮಾಡೋಕ್ಕಾಗಲ್ಲ. ಒಂದು ಮಕ್ಕಳು ನೋಡ್ತಾರೆ ಅನ್ನುವಂಥ ಭರವಸೆ ಎಲ್ಲ ಕುಟುಂಬಗಳಲ್ಲೂ ಇಲ್ಲ. ಅವ್ರ ಅವ್ರಿಗೆ ಜೀವನ ನಡೆಸೋದು ಹೇಗೆ? ಲಂಸಮ್ಮಾಗಿ ಯಾವಾಗೋ ದುಡ್ಡು ಬರುತ್ತೆ ಅನ್ನೋಕ್ಕಿಂತ ಪ್ರತಿ ದಿವಸ ಡೇ ಟು ಡೇ ಅವ್ರ ಲೈಫ್ ನಡಿಬೇಕಲ್ಲ, ಪ್ರತಿ ತಿಂಗಳು ಅವ್ರ ಜೀವನ ಮುಂದಕ್ಕೆ ಹೋಗಬೇಕಲ್ಲ. ಸೊ ಪೆನ್ಷನ್ ಅನ್ನೋವಂಥದ್ದು ಸಿಕ್ಕಿದ್ರೆ ಅವ್ರ ಬದುಕನ್ನು ಅವರು ನಡ್ ಯಾರ ಮೇಲೂ ಡಿಪೆಂಡ್ ಆಗದೆ ಶಕ್ತಿ ಇರೋವಂಥವ್ರಾದ್ರೆ ಸ್ವಲ್ಪ ಕೆಲಸ ಮಾಡಿಕೊಂಡು ಅವ್ರ ಜೀವನನ ನಡೆಸ್ಕೊಂಡು ಹೋಗ್ಬೋದು. ಹಾಗಾಗಿ ಓಲ್ಡ್ ಪೆನ್ಷನ್ ಸ್ಕೀಮ್ ಭಾಳ ಅವಶ್ಯಕತೆ ಇದೆ. ನಮ್ಮ ಸರ್ಕಾರ ಅವ್ರ ಪರವಾಗಿದೆ.